ಭಾಳ ಸತ್ಯವಂತ ನೀನು, ನೀನು ಸೈನೇ ಹಾಕಿಲ್ಲ, ನಿನ್ನ ಸೈನ್ ಯಾರೋ ಫೋರ್ಜರಿ ಮಾಡಿಬಿಟ್ಟಿದ್ದಾರೆ. ಅದು ಯಾರು ಫೋರ್ಜರಿ ಮಾಡಿದ್ದಾರೆ? ಯಾಕೆ ನೀನು ಇನ್ನೂ ಲೆಟ್ರ್ ಕೊಟ್ಟಿಲ್ಲ ಸರ್ಕಾರಕ್ಕೆ? ನನ್ನ ಸಿಗ್ನೇಚರ್ ಫೋರ್ಜರಿ ಮಾಡಿಬಿಟ್ಟಿದ್ದಾರೆ, ಇನ್ವೆಸ್ಟಿಗೇಷನ್ ಮಾಡಿ ಅಂತ ನೀನು ಯಾಕೆ ಚೀಫ್ ಮಿನಿಸ್ಟರ್ಗೆ ಕೊಟ್ಟಿಲ್ಲ? ಕೊಡು.
ಪೊಲೀಸ್ಗೂ ಕೊಟ್ಟಿಲ್ಲ.
ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಬೇಡ, ನೀನು ಪೊಲೀಸ್ ಕಾನ್ಸ್ಟೇಬಲ್ ಕೊಡೆಯ ನೀನು.
ಹ್ಮ್.
ನನ್ನ ಸಿಗ್ನೇಚರ್ನ ಫೋರ್ಜ್ ಮಾಡಿದ್ದಾರೆ ಅಂತೇಳಿ ನೀನು ಏನೇ ಹೇಳಿಲ್ಲ ಅಂತ ಕೊಡಿ, ಯಾಕೆ ಕೊಡ್ತಾ ಇಲ್ಲ ನೀನು? Why are you not giving this? If it is so, ಎಲ್ಲ ಆಫೀಸರ್ಸ್ ಯಾರ್ಯಾರು ಅದಕ್ಕೆ ಮಾಡಿದ್ರು ಎಲ್ಲ ಕಂಪ್ಲೀಟ್ ಇವತ್ತು ನಾಳೆನೋ ನಾಳಿದ್ದು ಕ್ಯಾಬಿನೆಟಲ್ಲಿ ಇಟ್ಕೊಂಡು, ಇಲ್ಲ ಇನ್ನೊಂದು ಚೀಫ್ ಮಿನಿಸ್ಟ್ರು ಏನೋ ಒಬ್ಬ ಚೀಫ್ ಮಿನಿಸ್ಟ್ರು ಇದನ್ನೇ ಸೈನ್ನೇ ಫೋರ್ಜರಿ ಮಾಡ್ತಾರೆ ಅಂತಂದರೆ, ಆಮೇಲೆ ಯಾರ್ಯಾರು ಆ ಆ ಸಿಗ್ನೇಚರ್ ಫೋರ್ಜರಿ ಸಿಗ್ನೇಚರ್ ಮೇಲೆ ಆದೇಶ ಮಾಡಿದಂದರೆ, let us all suspend all of them, take action, let all of them be prosecuted. ಎಲ್ಲರ ಮೇಲೂ ಯಾರೇ ಆಗಿರಲಿ, ಪಿ ಎ ಆಗಿರಲಿ, ಪಿ ಎ ತಂದು ಕೊಟ್ಟಿರೋರಲ್ಲಿ ಬರೆದವರು, ಪ್ರಸ್ತಾವನೆ ಕೊಟ್ಟಿರೋರು ಎಲ್ಲರೂ ಕೂಡ ಮಾಡೋಣ ಮಾಡೋಣ. ಇನ್ನು ನೀವು ಸಿಗ್ ಇನ್ನು ನಿಮ್ಮ ಸಿಗ್ನೇಚರ್ನ ಈ ರೀತಿ ಮಿಸ್ಯೂಸ್ ಮಾಡಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಸಿಗ್ನೇಚರ್ನ, ನನಗೂ ನಿಜ ಏನಂತ. ಆಮೇಲೆ ನನಗೆ ಇನ್ನೊಂದು ಕವರ್ ಯಾರೋ ಕಳಿಸ್ಕೊಟ್ರು ನನಗೆ, ಇವರು ಬೇಲ್ಗೆ ಹೋಗ್ತಾರೆ, ಬೇಲ್ ಕೊಡಿ ಅಂತ ನನಗೆ ಹೋಗ್ತಾರೆ, ಬೇಲ್ ಕೊಡಿ ನನಗೆ ಅಂತ ಹಾಕುತ್ತಾರೆ ಯಾವುದೋ ಕೋರ್ಟಲ್ಲಿ, ನನಗೆ ಗೊತ್ತಿಲ್ಲ ಆ ಕೋರ್ಟು ಅಂತ, ಎಲ್ಲೋ ಕರೆದ ಕರೀತಾರೆ. ಆ ಬೇಲ್ ಸಂದರ್ಭದಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, it is submitted that can be seen from the facts of the circumstance of the case regarding the same allegation. There is already an F I R in the crime number sixty three of two thousand eleven. ಇದು two thousand eleven two thousand eleven ಯಾರಿದ್ರು? ಯಡಿಯೂರಪ್ಪನವರಿದ್ದರು. ಆಗ ಆಗ ಇದಾಕಿದ್ರು. Which is pending for investigation bearing the allegation against the petitioner. It is that he, in the capacity of Chief Minister, has passed an order recommending for the grant of mining lease in favor of Mister Venkateshwara Minerals, ignoring the provisions of fifty-nine of the Mineral Concession Rules. But this is misunderstood by the officials in different angle, because in respect of the same subject, the matter in the lease area is concerned, which can, which was being already leased out in favor of Chowgule and Company, and they said Chowgule and Company had surrendered the area in favor of the government of Karnataka in the respect of the surrendered area in cons again issue notification. ಇಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, therefore the act of this petitioner is passing an order on five ten two thousand eight does not constitute any criminal offence, but it was only a preliminary stage of the order recommending for grant of mining lease in favor of Venkateshwara Minerals was passed and no notification issued. Therefore, the petitioner is not liable for any offense. ಅಂದ್ರೆ ಒಬ್ಬ ಮುಖ್ಯಮಂತ್ರಿ ಆಗಿದ್ದವನು ನಾನೇ ಇಲ್ಲಿ ಬರೆದಿದ್ದಾರೆ, therefore on the on being the place the file was in the notice, the petitioner, the chief minister has passed an order recommending for granting of leisure. Therefore again a note was put up that the file is necessary to be submitted to the government of India for prior agreement.
ಅವರೇ ಒಪ್ಕೊಂಡವ್ರು.
ಅವರೇ ಒಪ್ಕೊಂಡು ತನ್ನ ಬೇಲ್ ಅಪ್ಲಿಕೇಶನಲ್ಲಿ ಇದು ಪ್ರಿಲಿಮಿನರಿ ನಾನೇ ರೆಕಮೆಂಡ್ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ ಕಳಿಸಿದ್ದೀನಿ ಅಂತೇಳಿ ಅವರು ಕೂಡ ಕಳಿಸಿದ್ದಾರೆ.
ವೆರಿ ನೈಸ್.
ಅಂದರೆ ನಿಂದಲ್ಲದೆ ಹೋದ್ಮೇಲೆ ನೀನು ಯಾಕೆ ಕೋರ್ಟ್ಗೆ?
ಇಷ್ಟೆಲ್ಲ
Mister Kumaraswamy, you are a honourable union minister, honest, oath ತಗೊಂಡಿದ್ಯಾ, ಸಂವಿಧಾನದ ಹೆಸರಲ್ಲಿ ಓತ್ ತಗೊಂಡಿದ್ಯಾ.
honest
You tell ಏ ನಾನು ಮಾಡಿದ್ದೀನಿ, ಈಗ ನೀ ಕೋರ್ಟಲ್ಲಿ ಹೇಳಿದ್ಯಾ, we are very proud of you, ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇದೆಯಾ, ನಾನು ಗ್ರ್ಯಾಂಟ್ ನಾನು ಸೈನ್ ಮಾಡಿದ್ದೀನಿ ಅಂತ ಹೇಳ್ತಾ ಇದೆಯಾ, ಇವತ್ತು ಮಾಡಿಲ್ಲ ಅಂತ ಹೇಳ್ತಾ ಇದೀಯ.
ಮೀಡಿಯಾ ಮುಂದೆ.
ಮೀಡಿಯಂ ಮುಂದೆ ಕಂಪ್ಲೇಂಟು ಫೈಲ್ ಮಾಡಿಲ್ಲ. ಇವತ್ತು ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಅಟ್ಲೀಸ್ಟ್ ನಾವು ಟುಡೇ ಫೈಲ್ ಮಾಡಪ್ಪ. ಬೇಕಾದಷ್ಟು ಜನ ನಿನಗೆ ಪೊಲೀಸ್ ಆಫೀಸರ್ಸ್ಗಳಿದ್ದಾರೆ, ಫ್ರೆಂಡ್ಸ್ ಇದ್ದಾರೆ, ಪಾಲಿಟಿಷಿಯನ್ಸ್ ಇದ್ದಾರೆ, ದೊಡ್ಡ ಸರ್ಕಾರದಲ್ಲಿದ್ದೀಯ ನೀನು, ಮಾಡು. ಇವತ್ತು ಯಾಕೆ ಮಾಡಿಲ್ಲ? ಸೊ ಅದಕ್ಕೆ ನಾವು ಅದಕ್ಕೆ ನಮ್ಮ ಘನವೆತ್ತ ರಾಜ್ಯಪಾಲರಿಗೆ ಗೌರವ ಕೊಡಲೇಬೇಕು. ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ನಮಗೆಲ್ಲ ಬೋಧನೆ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ, ಹತ್ತರಿಂದ ಹತ್ತುವರೆಗೆ ಎಲ್ಲ ರಾಜ್ಯದ ಎಲ್ಲ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು, ಲೋಕಸಭೆಯ ಸದಸ್ಯರು, ಯಾರು ಎಷ್ಟೇ ದೊಡ್ಡವರಾಗಿರ್ಬೋದು, ಏನೇ ಮಿನಿಸ್ಟರ್ ಎಲ್ಲ ಕೂಡ ಶಾಸಕರೇ. ಸೊ ಗಾಂಧಿ ಸ್ಟ್ಯಾಚ್ಯೂಯಿಂದ ರಾಜ್ಭವನ್ರಿಗೆ, ಘನವೆತ್ತ ರಾಜ್ಯಪಾಲರಿಗೆ ಈ ಒಂದು ಮೆಮೊರಂಡಮನ್ನು ಪಕ್ಷದ ಪರವಾಗಿ ಸಲ್ಲಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಮುಖ್ಯಮಂತ್ರಿಗಳು ಕೂಡ is also first an M L A, a party man, then the office. ನಾನು ಅದಕ್ಕೆ ಇಲ್ಲಿಂದಲೇ ನಾನು ಮಾಡ್ತಾ ಇರೋದು ಇದನ್ನು.
Party.
This is the party. Party is more stronger than the government. So ಅದಕ್ಕೆ ನಾನು ಪಕ್ಷದ ಎಲ್ಲ ಶಾಸಕರಿಗೆ ಇಲ್ಲಿಂದನೇ ಆದೇಶ ಕೊಡ್ತಾ ಇದ್ದೀನಿ, ಸೂಚನೆ ಕೊಡ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ. All M L As, M Ps, M Ps, M L Cs, Rajya Sabha member, Lok Sabha members ಎಲ್ಲ ಕೆಲಸ ಇಟ್ಬಿಟ್ರು ಮಾಡಬೇಕು. ಸೊ ಅದಕ್ಕೆ ಏನು ಅವ್ರ ಮೇಲೆ ಒತ್ತಾಯವನ್ನು, ಯಾವುದಾದ್ರು ಪೆಂಡ್ ಪೆಂಡಿಂಗ್ ಪ್ರಾಸಿಕ್ಯೂಷನ್ ಇದೆ ಅದೆಲ್ಲ ಕೂಡ ಅನುಮತಿಯನ್ನು ಕೊಡಬೇಕು, ಕಾನೂನಿಗೆ ಗೌರವವನ್ನು ಕೊಡಬೇಕು. ಎಲ್ಲ ಇನ್ವೆಸ್ಟಿಗೇಷನ್ ಆಗಿರೋಂಥ ಕೇಸ್ಗಳು ತಮ್ಮ ಸುಬುದ್ಧದಲ್ಲಿರುವಂಥದ್ದಕ್ಕೆ ತಾವು ಕಾರ್ಯಮುಕ್ತನಾಗಬೇಕು ಅಂತೇಳಿ ನಾವು ಮನವಿ ಮಾಡಿಕೊಳ್ಳಿಕ್ಕೆ ನಾವೆಲ್ಲ ಬೆಂಗಳೂರಿನಿಂದ ವಿಧಾನಸೌಧದಲ್ಲಿರುವಂಥ ಗಾಂಧಿ ಪ್ರತಿಮೆಯಿಂದ ರಾಜ್ಭವನ್ವರೆಗೂ ಹೋಗ್ತಾ ಇದ್ದೀವಿ. ನಾನು ರಾಜ್ಭವನ್ರಿಗೆ ಪಕ್ಷದ ಪರವಾಗಿ ಈಗೇನೆ ಈಗೇನೆ ನಾನು ಪತ್ರವನ್ನು ಬರೀತಾ ಇದ್ದೀನಿ. It is just two hundred and fifty meters. ನಮ್ಮ ನಡಿಗೆ ಯಾವ ಟ್ರಾಫಿಕ್ಗೂ ಏನು ತೊಂದರೆ ಆಗಕ್ಕಿಲ್ದಂಗೆ ರಾಜ್ಭವನಕ್ಕೆ ವಿಧಾನಸೌಧ ಒಳಗಡೆಯಿಂದ ಹಿಡಿದು ರಾಜ್ಭವನದ ಒಳಗಡೆ ಹೋಗಿ ಗವರ್ನರ್ನ ಮೀಟ್ ಮಾಡಿ ನಾವು ಅರ್ಜಿ ಸಲ್ಲಿಸುವಂಥ ಕಾರ್ಯಕ್ರಮ, ಮನವಿ ಕೊಡುವಂಥ ಕಾರ್ಯಕ್ರಮ, ಒತ್ತಾಯ ಮಾಡುವಂಥ ಕಾರ್ಯಕ್ರಮ, ಕಾನೂನು ಚೌಕಟ್ಟಿನಲ್ಲೇ ನಮ್ಮ ಅಹವಾಲನ್ನು ಸ್ವೀಕಾರ ಮಾಡಲಿಕ್ಕೆ ಮನವಿ ಮಾಡುವಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತಾಯಿದ್ದೀವಿ.
ಸರ್, ಕುಮಾರಸ್ವಾಮಿ ಪ್ರಕರಣದ ವಿರುದ್ಧ ಮಾತ್ರನಾ, ಬೇರೆ agenda ಇದೆಯಾ?
No, no, no. All for whatever pending. It may be Nirani, it may be Sister Jolle, it may be anyone. ಯಾರೇ ಆಗಲಿ, ಯಾರದೇ ಆಗಿರಲಿ, ನಮ್ಮದು ಯಾವ್ದಾದ್ರು ಪೆಂಡಿಂಗ್ ಇದ್ರೂ ಕೊಡ್ತೀವಿ. ಯಾವ್ದಾದ್ರು ಇನ್ವೆಸ್ಟಿಗೇಷನ್ ಆಗಿರೋದು, whatever any cases investigation ಆಗಿತ್ತು ಅಂದರೆ is free to give sanction. ಅದಕ್ಕೆ will not interfere in that issue.
So Kumaraswamy ಅವ್ರ ಕೇಸಲ್ಲಿ ಅದು ಫೋರ್ಜರಿ ಆಗಿದ್ರೆ ರಾಜ್ಯ ಸರ್ಕಾರ ಯಾವುದೇ ಇಂಟರ್ನ್ಯಾಷನಲ್ ಏಜೆನ್ಸಿಗಳನ್ನು ತನಿಖೆ ಮಾಡಿ ಅಂತ ಹೇಳಿದ್ರು ಕುಮಾರಸ್ವಾಮಿ ಅವರು.
ಎರಡು ಅದನ್ನ ಮಾಡೋದು ಬಿಡೋದು ಅದು ಬೇರೆ ವಿಚಾರ. ಫಸ್ಟು ನಿನ್ನ ಸಿಗ್ನೇಚರ್ನ ನಿನ್ನ ಫೋರ್ಜ್ ಆಗಿದೆ ಅಂತ ಹೇಳ್ತಾ ಇದೆಯಲ್ಲಪ್ಪ, ನೀನು ಕಂಪ್ಲೇಂಟ್ ಕೊಡೆ ಫಸ್ಟು. ನನಗೆ ನಿನ್ನ ಸಿಗ್ನೇಚರು, ನೀ ಚೀಫ್ ಮಿನಿಸ್ಟ್ರು, ನೀ ಸೈನ್ ಮಾಡಿದ್ಯಾ ಹಾಗಿದ್ದರೆ ನೀನು ಹೇಳ್ತಾ ಇದ್ದೀನಿ, you file a complaint. ನನ್ನ ಸಿಗ್ನೇಚರ್ ಫೋರ್ಜರಿ ಮಾಡಿದ್ದಾನೆ ಅಂತ ಇನ್ಯಾಕೆ ಯಾಕೆ ಫೈಲ್ ಮಾಡ್ತಾ ಇಲ್ಲ?